ಸಾಗರ ನಗರ ವ್ಯಾಪ್ತಿಯ ಜನ್ನತ್ ನಗರದಲ್ಲಿ ಆದಂತಹ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಒಬ್ಬರನ್ನ ಬಂಧಿಸಲಾಗಿದೆ. ಸಾಗರ ನಗರ ವ್ಯಾಪ್ತಿಯ ಜನ್ನತ್ ನಗರದ ಮನೆಯೊಂದರಲ್ಲಿ ಕಳೆದ ನಾಲ್ಕು ದಿನಗಳ ಹಿಂದೆ ನಡೆದಿದ್ದ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿ ನಗರದ ಶ್ರೀಧರ್ ನಗರ ನಿವಾಸಿ ಇರ್ಫಾನ್ ಎಂಬಾತನನ್ನ ಮಂಗಳವಾರ ಪೇಟೆ police ಠಾಣೆ ಪೊಲೀಸರ ತಂಡ ಕಾರ್ಯಾಚರಣೆಯನ್ನ ನಡೆಸಿ ಆರೋಪಿಯನ್ನ ಬಂಧನ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸಾಗರ ಪೇಟೆ ಹಾಗೂ ಗ್ರಾಮಾಂತರ ಪೊಲೀಸರ ತಂಡ ಭರ್ಜರಿ ಕಾರ್ಯಾಚರಣೆ ನಡೆಸುವ ಮೂಲಕ ಖದೀಮರನ್ನ ಬಂಧನ ಮಾಡಿ ಜೈಲಿಗೆ ಕಳಿಸಿದ್ದಾರೆ.
ಇಪ್ಪತ್ನಾಲ್ಕರಂದು ಏನು ನಮ್ದು ಆ, ಜನ್ನತ್ ನಗರದಲ್ಲಿ ಒಂದು ಮನೆ ಕಳವಾಗಿತ್ತು. ಮನೆ ಕಳವಾಗಿ ಬೀರುವಿನಲ್ಲಿದ್ದ ಬಂಗಾರ ಸಮೇತ ಹಣವನ್ನ ಒಬ್ಬ ಆರೋಪಿತ ದೋಚ್ಕೊಂಡು ಹೋಗಿದ್ರು. ಪ್ರಕರಣ ದಾಖಲಾಗಿ ಕೇವಲ ಎರಡು ದಿವಸದ ಒಳಗಡೆ ಮುಖ್ಯವಾಗಿ ನಮ್ಮ ಪಿ ಎಸ್ ಐ ನಾಗರಾಜ್ ಮತ್ತೆ ಅವರ ತಮ್ಮ ತಂಡದವರು ಈ ಪ್ರಕರಣವನ್ನ ಭೇದಿಸಿದ್ದಾರೆ. ಈ ಪ್ರಕರಣ ಭೇದಿಸಿ ಆರೋಪಿತನಾದಂತಹ ಇರ್ಫಾನ್ ಇವರಿಂದ ಟೋಟಲ್ ಅರವತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿಗಳ ಚಿನ್ನಾಭರಣ ಮತ್ತು ಹನ್ನೊಂದು ಸಾವಿರ ರೂಪಾಯಿ ನಗದು ಹಣ, ಟೋಟಲ್ ಎಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಆಗುವಷ್ಟು ವ್ಯಾಲ್ಯೂಯಬಲ್ ಆ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇತ್ತೀಚಿನ ದಿನದಲ್ಲಿ ಆ, ನಗರದಲ್ಲಿ ಇದು ಲಾಸ್ಟ್ ಹದಿನೈದು ದಿವಸದಲ್ಲಿ ಎರಡನೇ ರಿಕವರಿ ಆಗಿದೆ. ಹಾಗಂತ ಸುಮಾರಾಗಿ ಎಲ್ಲಾ ಪ್ರಕರಣಗಳು ಪತ್ತೆಯಾಗಿದೆ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜೇಸುದಾಸ್. ಜೇಸುದಾನ್, ಜನ್ನತ್ ನಗರ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಕಾರ್ಯಾಚರಣೆಗೆ ಎಷ್ಟು ದಿವಸ ಹಿಡಿತು, police ಇನ್ಫಾರ್ಮೇಶನ್ ಏನೆಲ್ಲ ಸಿಗ್ತಾ ಇದೆ?
ದಿವ್ಯಶ್ರೀ, ಸಾಗರ ನಗರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗ್ತಿರುತ್ತದೆ. ಹೀಗಾಗಿ ಜನರು ಕೂಡ ಒಂದು ರೀತಿಯಲ್ಲಿ ಆತಂಕಕ್ಕೊಳಗಾಗಿ ಏನು ಸಾಗರದ ಠಾಣೆ ಎದುರು ಪ್ರತಿಭಟನೆ ಕೂಡ ಮಾಡಿದ್ರು. ಈ ಒಂದು ನಿಟ್ಟಿನಲ್ಲಿ ಏನು ಇತ್ತೀಚೆಗೆ ನಡೆದಂತಹ ಏನು ಮೊನ್ನೆ ನಡೆದಂತಹ ಜನ್ನತ್ ನಗರದ ಸಾಗರದ ಜನ್ನತ್ ನಗರದ ಮೂರನೇ ಕ್ಲಾಸ್ ಅಲ್ಲಿ ಜರೀನಾ ಅನ್ನೋರ್ ಮನೆಯಲ್ಲಿ ಮನೆಗಳ್ತನವಾಗಿತ್ತು. ಅದರಲ್ಲಿ ಅವರು ಬಂಗಾರ ಮತ್ತೆ ನಗದು ಕೂಡ ಕಳ್ಳರು ದೋಚ್ಕೊಂಡು ಹೋಗಿದ್ರು. ಈ ಒಂದು ಪ್ರಕರಣ ದಾಖಲಾಗ್ತಿದ್ದ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸಾಗರ ಟೌನ್ ಠಾಣೆ ಪೊಲೀಸರು ಆರೋಪಿ ಇರ್ಫಾನನ್ನ ಬಂಧಿಸಿದ್ದಾರೆ. ಬಂಧಿಸಿ ಅವನಿಂದ ಎಲ್ಲಾ ಅಮೌಂಟ್ ಮತ್ತೆ ಬಂಗಾರನ ರಿಕವರಿ ಮಾಡಿ ಆ ವಾರಸುದಾರರಿಗೆ ಒಪ್ಪಿಸಿರುವಂತದ್ದು. ಇದೊಂದು ರೀತಿಯಲ್ಲಿ ಸಾಗರದ ಜನತೆ ಒಂದು ರೀತಿಯಲ್ಲಿ ನಿಟ್ಟುಸಿರು ಬಿಟ್ಟ ನಿಟ್ಟುಸಿರು ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನು ಏನು ಹಲವು ಪ್ರಕರಣಗಳಿಗೆ ಪೆಂಡಿಂಗ್ ಇದಾವೆ, ಎಲ್ಲ ಪ್ರಕರಣಗಳನ್ನ ಭೇದಿಸುವ ನಿಟ್ಟಿನಲ್ಲಿ ಈಗ ಎಸ್ ಪಿ ಮಿಥುನ್ ಕುಮಾರ್ ಅವರು ಒಂದು ತಂಡವನ್ನ ರಚನೆ ಮಾಡಿದ್ದಾರೆ. ಆ ತಂಡದ ಮೂಲಕ ಎಲ್ಲಾ ಕಳ್ಳತನ ಪ್ರಕರಣಗಳನ್ನು ಸಾಲು ಸಾಲಾಗಿ ಭೇದಿಸುವಂತ ಒಂದು ಪ್ರಕ್ರಿಯೆಯಲ್ಲಿ ತೊಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ದಿವ್ಯಶ್ರೀ.
Thank you Jesudas ಮಾಹಿತಿಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.